ವೀಕ್ಷಕರೇ, ಇವತ್ತಿನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಸಮಸ್ತ ಕನ್ನಡಿಗರು ನೋಡಲೇಬೇಕಾದಂಥ karnataka ದ ಒಂದು ಅಪರೂಪದ ಸ್ಟೋರಿ ಇದು. ಬೀದರ್ ಜಿಲ್ಲೆಯ ಚೋಂಡಿ ಮುಖೇಡ್ ಅನ್ನುವಂತಹ karnataka ಕ್ಕೆ ಸೇರಿದ ಮಹಾರಾಷ್ಟ್ರದಲ್ಲಿ ಇರುವ ಒಂದು ವಿಶೇಷವಾದಂಥ ಒಂದು ಗ್ರಾಮ ಇದು. ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂಥ ಗ್ರಾಮ ಚೋಂಡಿ ಮುಖೇಡ್. ಬೀದರ್ ಅಂದರೆ karnataka ದ ತುತ್ತ ತುದಿಯಲ್ಲಿರುವಂಥ ಈ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂಥ ಗ್ರಾಮ. ಅಲ್ಲಿ kannada ಶಾಲೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅಲ್ಲಿನ ಜನರು ಕೂಡ ಕನ್ನಡದವರಾಗಿದ್ರೂ ಕೂಡ ಒಂದು ರೀತಿ ಅನಾಥರಾಗಿದ್ದಾರೆ. ಚೋಂಡಿ ಮುಖೇಡ್ನ ಪರಿಸ್ಥಿತಿ ಹೇಗಿದೆ ನೋಡೋಣ. ಸರ್ಕಾರಿ ಶಾಲೆಗಳಲ್ಲಿ ಇದೆಂಥ ಅವ್ಯವಸ್ಥೆ, ಪ್ರಾಣ ಭಯದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ. ಇದು karnataka ದ ಗಡಿಭಾಗ, ಒಂದ್ ರೀತಿ karnataka ದ ನೆಲದ್ವೀಪ ಅಂತ ಹೇಳಿ ಕರೆಯಲಾಗತ್ತೆ. ಇವು ಕನ್ನಡಿಗರು. ಇವ್ರು. ಶಿಥಿಲಾವಸ್ಥೆಗೆ ತಲುಪಿದೆ ಶಾಲಾ ಕೊಠಡಿಗಳು. ತುಂಬಾ ಸುಮಾರು ಒಂದು 125 ವಿದ್ಯಾರ್ಥಿಗಳಿರುವಂತಹ ಸರ್ಕಾರಿ ಶಾಲೆ ಇದು, ಮಹಾ ಸರ್ಕಾರಿ ಶಾಲೆ. ಅಧಿಕಾರಿಗಳಿಗೆ ದೂರು ನೀಡಿದ್ರು ಕೂಡ don't care, ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯಾರಿಗ್ ಬೇಕು ಈ ಗ್ರಾಮದ ಕತೆ ಅಂತೇಳಿ. ನೋಡಿ, ಈ ಚೋಂಡಿ ಮುಖೇಡ್ ಸರ್ಕಾರಿ ಶಾಲೆಗಳಲ್ಲಿ ಇಲ್ಲಿರುವಂತಹ ಸರ್ಕಾರಿ ಶಾಲೆ ಅವ್ಯವಸ್ಥೆಯ ಆಗರವಾಗಿದೆ. ಪ್ರಾಣ ಭಯದಲ್ಲೇ ವಿದ್ಯಾರ್ಥಿಗಳು ಶಿಕ್ಷಣವನ್ನ ಕಲಿತಾ ಇದ್ದಾರೆ. ಬೀದರ್ನ ಚೋಂಡಿ ಮುಖೇಡ್ ಗ್ರಾಮದ ಶಾಲೆ ಇದು. ಶಿಥಿಲಾವಸ್ಥೆಗೆ ತಲುಪಿದ ಶಾಲಾ ಕೊಠಡಿಗಳು, ಅಪಾಯದಲ್ಲಿದ್ದಾರೆ ವಿದ್ಯಾರ್ಥಿಗಳು. 125 ವಿದ್ಯಾರ್ಥಿಗಳಿರುವಂತಹ ಸರ್ಕಾರಿ ಶಾಲೆ. ಅಧಿಕಾರಿಗಳಿಗೆ ದೂರು ನೀಡಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, don't care ಅವರು. ಬೀದರ್ ಜಿಲ್ಲೆಯ ಚೋಂಡಿ ಮುಖೇಡ್ನಲ್ಲಿ ದೊಡ್ಡ ಅವ್ಯವಸ್ಥೆ ಆಗರವಾಗಿದೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ದುಸ್ಥಿತಿಯಲ್ಲಿದೆ ಪರಿಸ್ಥಿತಿ ಅಂತ. ಅಪಾಯಕ್ಕೆ ಆಹ್ವಾನ ಕೊಡ್ತಾ ಇದೆ ಅಲ್ಲಿನ ಕೊಠಡಿ, ಶಾಲಾ ಕೊಠಡಿ. ನೀವು ನೋಡ್ತಾ ಇದ್ದೀರಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚೋಂಡಿ ಮುಖೇಡ್. ಇನ್ನು ಕೆಳಗಡೆ ಇನ್ನು ಹಿಂದಿಲ್ಲ ಉರ್ದುಲೇನೋ ಬರೆದಿದ್ದಾರೆ ಅದು, ಯಾಕಂದ್ರೆ ಎರಡನ್ನೂ ಹೊಂದ್ಕೊಂಡಂಗಿದೆ. ವಿದ್ಯಾರ್ಥಿಗಳು ನೋಡಿ ಹೇಗೆ ಕೆಳಗಡೆ ಕೂತು ಪಾಠ ಕೇಳ್ತಾ ಇದ್ದಾರೆ. ಯಾರಿಗೂ ಬೇಡವಾಗಿದೆ ಈ ಊರು. ಇದು ಕನ್ನಡಿಗರೇ ಇರುವಂಥ ಊರು. ಈ ಕಡೆ ಮಹಾರಾಷ್ಟ್ರ ಸರ್ಕಾರದಿಂದನೂ ಕೂಡ ಅಂಥದ್ದೊಂದು ಸಹಾಯ ಸಿಗ್ತಾ ಇಲ್ಲ. karnataka ಅಂದರೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಾಗೆ ಪಾಪ ಈ ಗಡಿಗೆ ಹೊಂದ್ಕೊಂಡಿರುವಂಥ ಈ ಚೋಂಡಿ ಮುಖೇಡ್ ಮಹಾರಾಷ್ಟ್ರದಲ್ಲಿದೆ, ಆದರೆ ಕನ್ನಡಿಗರಾಗಿ ಗುರುತಿಸ್ಕೊಂಡಿದ್ದಾರೆ. ಅಲ್ಲಿರುವಂಥ ಸರ್ಕಾರಿ ಅಂದರೆ ಅಲ್ಲಿನ ವಿದ್ಯಾರ್ಥಿಗಳ ಸ್ಥಿತಿ, ಅವರ ಗೋಳು ಹೇಳುತ್ತಿರೋದು.
ಇಂಥ ಒಂದು ತ್ರಿಶಂಕು ಸ್ಥಿತಿಯಲ್ಲಿರುವಂಥ kannada ಶಾಲೆಯ ಮಕ್ಕಳನ್ನ ಕಾಪಾಡುವ ಜವಾಬ್ದಾರಿ ನಮ್ಮ ರಾಜ್ಯ ಸರ್ಕಾರದ್ದು. ಇನ್ನು ಚೋಂಡಿ ಮುಖೇಡ್ನಲ್ಲಿರುವಂಥ ಈ ಶಾಲೆಯಲ್ಲಿ ಕುಡಿಯೋ ನೀರಿಗೂ ತೊಂದರೆ ಆಗ್ತಾ ಇದೆ. ಒಂದ್ ರೀತಿ ಸಮಸ್ಯೆಗಳ ಆಗರ. ಶಿಕ್ಷಣ ಸಚಿವರೇ ಇತ್ತ ಸ್ವಲ್ಪ ಗಮನ ಕೊಡಿ. ಇವರು ಯಾವ ಗಮನ ಕೊಡ್ತಾರೆ? ನಾವು ಎಲ್ಲ ಪ್ರತಿ ಕಾರ್ಯಕ್ರಮದಲ್ಲೂ ಬಾಯಿ ಬಡ್ಕೊಂಡಿದ್ದೇ ಆಯ್ತು. ಮಕ್ಕಳ ಭವಿಷ್ಯದ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ಅಧಿಕಾರಿಗಳಿಂದ ಯಾಕಿಷ್ಟು ನಿರ್ಲಕ್ಷ್ಯ? ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ಳಲ್ಲ, ಶಿಕ್ಷಣ ಸಚಿವರು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದ್ರೆ ಇದು ಯಾರಿಗೋ ಬೇಡವಾದಂತ ಗ್ರಾಮ ಆಗಿದೆ ಚೋಂಡಿ ಮುಖೇಡ್. ನೀವು ತುಂಬಾ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ ಏನೋ ಅನ್ನೋ ರೀತಿಯಲ್ಲಿ ಇದೆ ಈ ಊರು. ಇಲ್ಲಿ ಅಧಿಕಾರಿಗಳು, ಶಿಕ್ಷಣ ಸಚಿವರು ಗಮನ ಕೊಡಬೇಕು. ಮಾನ್ಯ ಶಿಕ್ಷಣ ಸಚಿವರೇ, ನೀವು ಚೋಂಡಿ ಮುಖೇಡ್ ಅನ್ನುವಂಥ ಊರಿನ ಹೆಸರು ಕೇಳಿದೀರಾ? ಇದು ಬೀದರ್ ಜಿಲ್ಲೆಯಲ್ಲಿದೆ. karnataka ಮತ್ತು ಮಹಾರಾಷ್ಟ್ರದ ಗಡಿಯನ್ನು ಹೊಂದಿಕೊಂಡಿದೆ ಇದು. ಇದನ್ನ ವಿಶೇಷವಾಗಿ ನೆಲದ್ವೀಪ ಅಂತ ಕರೆಯಲಾಗುತ್ತೆ. ಯಾಕಂದ್ರೆ ಗಡಿಗಳನ್ನು, ಎರಡೂ ರಾಜ್ಯಗಳ ಗಡಿಗಳನ್ನ ಹೊಂದಿಕೊಂಡಿರುವಂತ ಚೋಂಡಿ ಮುಖೇಡ್ನ ಅವ್ಯವಸ್ಥೆ ನೋಡಿ ಹೇಗಿದೆ, ದುರಾವ್ಯವಸ್ಥೆ ಹೇಗಿದೆ ನೋಡಿ. ಸರ್ಕಾರಿ ಶಾಲೆಯನ್ನ ಈ ರೀತಿ ಇಟ್ಕೊಂಡಿದ್ದಾರೆ ಅಂತಂದ್ರೆ, ಈ ರೀತಿ ತಲುಪಿದೆ ಅಂತಂದ್ರೆ ಇದಕ್ಕೆ ಹೊಣೆ ಮಹಾರಾಷ್ಟ್ರದ್ದು ಆಗತ್ತೆ, karnataka ಸರ್ಕಾರದ್ದು ಆಗತ್ತೆ. ಇನ್ನು ಚೋಂಡಿ ಮುಖೇಡ್ನ ಪರಿಸ್ಥಿತಿಗೆ ಸಂಬಂಧಪಟ್ಟಂಗೆ ಅಲ್ಲಿನ ಶಾಲೆಗೆ, ಚೋಂಡಿ ಮುಖೇಡ್ನ ಶಾಲೆಯಲ್ಲಷ್ಟೇ ಅಲ್ಲ, ಗ್ರಾಮದ ಜನರಿಗೂ ಇಲ್ಲ ಮೂಲಭೂತ ಸೌಕರ್ಯ. ಇದು ಅತ್ಯಂತ ವಿಶೇಷವಾದ ಸ್ಟೋರಿ. ಈ ಗ್ರಾಮಕ್ಕೆ ಸರಿಯಾದ ರಸ್ತೆ ಇಲ್ಲ, ಶುದ್ಧ ಕುಡಿಯುವ ನೀರಿನ ಘಟಕ ಇದ್ರೂ ಕೂಡ ಅದರ ಸದ್ಬಳಕೆ ಆಗ್ತಾ ಇಲ್ಲ. ನೀರಿನ ಸರಬರಾಜು ಇಲ್ಲದೆ ತುಕ್ಕು ಹಿಡಿದೋಗಿದೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಕೂಡ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕ್ಯಾರೆ ಅಂತಿದ್ದಾರೆ, ಏನು ತಲೆ ಕೆಡಿಸ್ತಿ, don't care, ನಮಗೆ ಗೊತ್ತಿಲ್ಲ, ನನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಲಿ ಇದ್ದಾರೆ. ಚೋಂಡಿ ಮುಖೇಡ್ನ ಶಾಲೆಯಲ್ಲಷ್ಟೇ ಅಲ್ಲ ನೋಡಿ, ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದ್ದೀವಿ ಯಾವ ರೀತಿಯಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ ಅನ್ನೋದನ್ನ. ಅಲ್ಲಿನ ಶಾಸಕರೇ ದಯಮಾಡಿ ನೋಡಿ, ಇದು ನಿಮ್ಮ ಕ್ಷೇತ್ರದ ಕತೆ. ನೀವು ಅತ್ಯಂತ ಜವಾಬ್ದಾರಿಯಿಂದ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವಂತ ಈ ಭಾಗವನ್ನು ಅಭಿವೃದ್ಧಿಪಡಿಸಬೇಕಾಗಿತ್ತು. ಯಾಕೆಂದ್ರೆ ಎರಡೂ ರಾಜ್ಯಗಳು ತುಂಬಾ ಮುತುವರ್ಜಿಯಿಂದ ನೋಡ್ಕೋಬೇಕಾಗೈತಿ. ನೋಡಿ ರಸ್ತೆಗಳು ಯಾವ ರೀತಿ ಇದ್ದಾವೆ. ಅಧಿಕಾರಿಗಳ, ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಚೋಂಡಿ ಮುಖೇಡ್ ಒಂದು ರೀತಿ ಬಲಿಯಾಗಿದೆ. ಇಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲ, ಜನರ ಬದುಕು ಕೂಡ ಒಂದ್ ರೀತಿ ದುರಾವಸ್ಥೆಗೆ ತಲುಪಿದೆ.